ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಡಿಫ್ರೆಂಟ್ ಸ್ವೀಟ್ ಕಾಂಬಿನೇಷನ್ ಜೊತೆ ಬಂದಿದ್ದೀನಿ. ಇದು ಯಾವುದಪ್ಪ ಅಂದರೆ ಬೇಳೆ ಒಬ್ಬಟ್ಟು ಜೊತೆಗೆ ಮ್ಯಾಂಗೋ ಕಸ್ಟರ್ಡು. ಇದೇನಪ್ಪ ಇದು ಮ್ಯಾಂಗೋ ಕಸ್ಟರ್ಡ್ಗೂ ಬೇಳೆ ಒಬ್ಬಟ್ಟಿಗೂ ಏನು ಕಾಂಬಿನೇಷನ್ ಅನ್ಕೋತೀರಾ? ಇಲ್ಲ, ತುಂಬಾ ರುಚಿಯಾಗಿರುತ್ತೆ. ನಾವು ಸಾಮಾನ್ಯವಾಗಿ ಬೇಳೆ ಒಬ್ಬಟ್ಟು ಮಾಡಿದಾಗ ಕಾಯಿ ಹಾಲು ಜೊತೆಗೆ ಇಲ್ಲ ತುಪ್ಪದ ಜೊತೆಗೆ ತಿಂದಿರ್ತೀವಲ್ವಾ? ಈ ರೀತಿ ಮ್ಯಾಂಗೋ ಕಸ್ಟರ್ಡ್ನ ಒಮ್ಮೆ ಟ್ರೈ ಮಾಡಿ ನೋಡಿ. ಒಬ್ಬಟ್ಟು ಮಾಡಿದಾಗ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಇಷ್ಟ ಆಗುತ್ತೆ ಕೂಡ. ತುಂಬ ಸಿಂಪಲ್ಲಾಗಿ ಸಿಂಪಲ್ ಇಂಗ್ರೀಡಿಯೆಂಟ್ಸಲ್ಲಿ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದಂತ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಇದನ್ನು ಮಾಡೋದಕ್ಕೆ ಒಂದು ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ಆದಷ್ಟು ಚೆನ್ನಾಗಿ ಹಣ್ಣಾಗಿರುವಂಥ ಮಾವಿನ ಹಣ್ಣನ್ನು ತಗೊಂಡ್ರೆ ಒಳ್ಳೆಯದು. ಆದಷ್ಟು ಸಿಹಿಯಾಗಿರುವಂಥ ಮಾವಿನ ಹಣ್ಣನ್ನು ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ಈ ಸ್ವೀಟ್ ರೆಸಿಪಿಗೆ ಸ್ವೀಟ್ ಆಗಿರುವಂಥ ಮಾವಿನ ಹಣ್ಣನ್ನು ಬಳಸ್ಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಈಗ ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ಇದರೊಳಗಡೆ ಇರುವಂಥ ಪಲ್ಪನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಆದಷ್ಟು ನಾರಿನಂಶ ಇಲ್ದಿರುವಂಥ ಮಾವಿನ ಹಣ್ಣಾದರೆ ಇನ್ನೂ ಒಳ್ಳೆಯದು ಅಂತ ಹೇಳ್ಬೋದು. ಏಕೆಂದರೆ ನಾರಿನಂಶ ಇದ್ದರೆ ಅದೆಲ್ಲ ಸ್ವಲ್ಪ ಎಳೆ ಎಳೆ ಹಂಗೆ ಸಿಗುತ್ತಲ್ವಾ, ಅದಕ್ಕೋಸ್ಕರ ನಾರಿನಂಶ ಇಲ್ಲದಿರುವಂಥ ಹಣ್ಣು ಅಂದರೆ ಈ ರೀತಿ ನೈಸಾಗಿರುವಂಥ ಮಾವಿನ ಹಣ್ಣು ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅಕಸ್ಮಾತ್ ಇಲ್ಲ ಅಂದರೆ ನಾರಿನಂಶ ಇತ್ತು ಮಾವಿನ ಹಣ್ಣಲ್ಲಿ ಅನ್ನೋದಾದರೆ ಇದನ್ನೆಲ್ಲ ರುಬ್ಕೊಂಡಾದ ನಂತರ ಫಿಲ್ಟ್ರ್ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ. ನೋಡಿ, ಈಗ ಹಣ್ಣನ್ನೆಲ್ಲ ನೀಟಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಸೇರಿಸಿದ್ದೀನಿ. ಈಗ ಇದನ್ನು ರುಬ್ಬಾಗಿದೆ. ಈ ರೀತಿ ನೀಟಾಗಿ ಪೇಸ್ಟ್ ರೀತಿ ರುಬ್ಕೋಬೇಕು. ಈಗ ಪೇಸ್ಟ್ ರೆಡಿಯಾಗಿದೆ. ಈಗ ನಾನು ಇದ್ರ ಜೊತೆಗೆ ಕಸ್ಟರ್ಡ್ ಮಿಲ್ಕನ್ನು ರೆಡಿ ಮಾಡ್ಕೊತೀನಿ. ನಾನಿಲ್ಲಿ ಒಂದು ಅರ್ಧ ಗ್ಲಾಸ್ನಷ್ಟು ಹಾಲನ್ನು ಒಂದು ಬಟ್ಲಲ್ಲಿ ತೊಗೊಂಡಿದ್ದೀನಿ. ಈಗ ಇದಕ್ಕೆ ನಾನು 1¼ ಸ್ಪೂನ್ನಷ್ಟು ಕಸ್ಟರ್ಡ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಮ್ಯಾಂಗೋ ರೆಸಿಪಿ ಮಾಡ್ತಾ ಇರೋದ್ರಿಂದ ಮ್ಯಾಂಗೋ ಫ್ಲೇವರ್ ಇರುವಂಥ ಕಸ್ಟರ್ಡ್ ಪೌಡರ್ನೇ ತೊಗೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ಸ್ವಲ್ಪನೂ ಗಂಟಿಲ್ದಿರೋ ರೀತಿ ನೀಟಾಗಿ ಹಾಲು ಜೊತೆಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಿದ ನಂತರ ಇದನ್ನು ಕಾಯೋದಕ್ಕಿಡಬೇಕು. ನೋಡಿ, ಈ ರೀತಿ ಕಾಯೋದಕ್ಕಿಟ್ಟ ಮೇಲೆ ಆಗಾಗ ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಅಂದರೆ ಕಸ್ಟರ್ಡ್ ಪೌಡರ್ ಹಾಕಿರೋದ್ರಿಂದ ಹಾಲು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಮಾಡ್ತಾ ಮಾಡ್ತಾ ಇನ್ನೊಂದು ಕಡೆ ಸ್ಟವ್ ಮೇಲೆ ನಾನು ಒಂದು ಪ್ಯಾನನ್ನು ಇಟ್ಟು ಈಗ ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಮ್ಯಾಂಗೋ ಪಲ್ಪ್ ಅಂದರೆ ಮ್ಯಾಂಗೋ ಪೇಸ್ಟನ್ನು ಸೇರಿಸಿ ಈಗ ಇದನ್ನು ಕೂಡ ಬಿಸಿ ಮಾಡ್ತಾ ಬರ್ತೀನಿ. ಈ ರೀತಿ ಬಿಸಿ ಮಾಡ್ತಾ ಮಾಡ್ತಾ ಮಧ್ಯದಲ್ಲಿ ಇದಕ್ಕೆ ಸ್ವೀಟ್ಗೆ ಬೆಲ್ಲನ ಸೇರಿಸಬೇಕು. ನಾನಿಲ್ಲಿ 1 ಟೇಬಲ್ ಸ್ಪೂನ್ನಷ್ಟು ಬೆಲ್ಲದ ಪುಡಿನ ಸೇರಿಸ್ತಾ ಇದ್ದೀನಿ. ಸಿಹಿ ಹೆಚ್ಚು ಇಷ್ಟಪಡೋರು ಅಥವಾ ಹುಳಿ ಮಾವಿನ ಹಣ್ಣು ತೊಗೊಂಡಿದ್ರೆ ಅವರು ಇನ್ನೊಂದು ಸ್ವಲ್ಪ ಸಿಹಿನ ಜಾಸ್ತಿ ಸೇರಿಸ್ಕೋಬೇಕು, ಅಂದರೆ ಬೆಲ್ಲನ ಇನ್ನು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೋಬೇಕು. ಈಗ ಇದನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಲ್ವ, ಇದು ಕೂಡ ಕುದಿ ಬರಲಿ, ಅಂದರೆ ಮ್ಯಾಂಗೋ ಪೇಸ್ಟು ಕೂಡ ಚೆನ್ನಾಗಿ ಕುದಿ ಬರಬೇಕು. ಅಷ್ಟರಲ್ಲಿ ಕಸ್ಟರ್ಡ್ ಮಿಲ್ಕ್ ಕೂಡ ಕಾಯ್ತಾ ಬರುತ್ತೆ. ನೋಡಿ, ಈ ರೀತಿ ಎರಡನ್ನೂ ಕೂಡ ಆಗಾಗ ಮಿಕ್ಸ್ ಮಾಡ್ತಾ ಇರಬೇಕು. ನಾವು ಮೊದಲಿಗೆ ಕಸ್ಟರ್ಡ್ ಮಿಲ್ಕ್ನ ಕಾಯಿಸಿ ಇಟ್ಕೋಬೋದು, ತೊಂದರೆ ಇಲ್ಲ. ನಾನು ಒಂದೇ ಸಲ ಸುಲಭವಾಗಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈಗ ಚೆನ್ನಾಗಿ ಕುದಿ ಬಂತು, ಅಂದರೆ ಮ್ಯಾಂಗೋ ಪೇಸ್ಟು ಚೆನ್ನಾಗಿ ಕುದಿ ಬಂತು. ಈಗ ಕಸ್ಟರ್ಡ್ ಮಿಲ್ಕ್ ಕೂಡ ಕಾದಿದೆ ಅಲ್ಲ, ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಮ್ಯಾಂಗೋ ಪೇಸ್ಟ್ ಜೊತೆಗೆ ಕಸ್ಟರ್ಡ್ ಮಿಲ್ಕ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಷ್ಟೇ, ತುಂಬ ಸಿಂಪಲಾಗಿ ಮಾಡ್ಕೋಬೋದಂಥ ರೆಸಿಪಿ ಇದು.
ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ ಮ್ಯಾಂಗೋ ಪಲ್ಪು. ಈಗ ಇದಕ್ಕೆ ಕಸ್ಟರ್ಡ್ ಮಿಲ್ಕ್ನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧದಷ್ಟು ಮಾತ್ರ ಹಾಲನ್ನು ಸೇರಿಸ್ತಾ ಇದ್ದೀನಿ. ಅಂದರೆ ಥಿಕ್ನೆಸ್ ನೋಡಿಕೊಂಡು ಹಾಲನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗಿ ಮ್ಯಾಂಗೋ ಕಸ್ಟರ್ಡ್ನ ಮಾಡ್ತಾ ಇರೋದ್ರಿಂದ ತುಂಬ ತೆಳುವಾಗಿ ಮಾಡ್ಕೋಬಾರ್ದು, ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ತಾ ಇರೋದ್ರಿಂದ ಅರ್ಧದಷ್ಟು ಹಾಲನ್ನು ಸೇರಿಸಿದ್ದೀನಿ. ಸ್ವಲ್ಪ ತೆಳುವಾಗಿ ಇಷ್ಟಪಡೋರು ಪೂರ್ತಿ ಹಾಲನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಈಗ ಇದಕ್ಕೆ ಕೊನೆಯಲ್ಲಿ ಫ್ಲೇವರ್ಗೆ ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈಗ ಇದು ಒಂದು ಕುದಿ ಬಂದರೆ ಸಾಕು, ಇನ್ನು ಬೇಯಿಸೋ ಅಂಥ ಅವಶ್ಯಕತೆ ಇಲ್ಲ. ಏಕೆಂದರೆ ಮ್ಯಾಂಗೋ ಪಲ್ಪ್ ಕೂಡ ಚೆನ್ನಾಗಿ ಬೆಂದಿದೆ, ಜೊತೆಗೆ ಹಾಲು ಕೂಡ ಕಾದಿದೆ ಅಲ್ವಾ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರ್ಸಿ ಸರ್ವ್ ಮಾಡಿದ್ರೆ ಆಯಿತು. ತುಂಬಾ ರುಚಿಕರವಾಗಿರುವಂಥ ಮ್ಯಾಂಗೋ ಕಸ್ಟರ್ಡ್ ರೆಡಿ ಆಯಿತು. ನಾನು ಆಗಲೇ ಹೇಳಿದಾಗೆ ನಾವು ಇದನ್ನು ಕಡಲೆಬೇಳೆ ಒಬ್ಬಟ್ಟು ಜೊತೆ ಇಲ್ಲ ತೊಗರಿಬೇಳೆ ಒಬ್ಬಟ್ಟು ಜೊತೆಗೆ ಸರ್ವ್ ಮಾಡ್ಬೋದು. ತುಂಬ ಒಳ್ಳೆ ಕಾಂಬಿನೇಷನು. ಸಾಮಾನ್ಯವಾಗಿ ನಾವು ಮನೆಯಲ್ಲಿ ಬೇಳೆ ಒಬ್ಬಟ್ಟುಗಳನ್ನ ಮಾಡಿದಾಗ ಇಲ್ಲ ಹಬ್ಬಗಳಲ್ಲಿ ವಿಶೇಷ ದಿನಗಳಲ್ಲಿ ಒಬ್ಬಟ್ಟನ್ನ ಮಾಡಿದಾಗ ಕಾಯಿ ಹಾಲು ಜೊತೆಗೆ ಇಲ್ಲ ಬೆಲ್ಲದ ಹಾಲು ಇಲ್ಲ ತುಪ್ಪದ ಜೊತೆಗೆ ಸರ್ವ್ ಮಾಡೋದು ಸಾಂಪ್ರದಾಯಿಕವಾಗಿ ರೆಗ್ಯುಲರಾಗಿ ಮಾಡುವಂಥ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಆದರೆ ಈ ಟೇಸ್ಟ್ನ ನೀವು ಟ್ರೈ ಮಾಡಿ ನೋಡಿ. ಅಂದರೆ ಬೇಳೆ ಒಬ್ಬಟ್ಟು ಜೊತೆಗೆ ಮ್ಯಾಂಗೋ ಕಸ್ಟರ್ಡ್ನ ಟ್ರೈ ಮಾಡಿ ನೋಡಿ, ತುಂಬಾ ಡಿಫ್ರೆಂಟ್ ಆಗಿರುವಂಥ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಒಬ್ಬಟ್ಟು ಜೊತೆಗೆ ಒಂದು ಸ್ವಲ್ಪ ತುಪ್ಪನ ಹಾಕಿ ಮ್ಯಾಂಗೋ ಕಸ್ಟರ್ಡ್ನ ಮಾಡಿ ಸರ್ವ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದು ಡಿಫ್ರೆಂಟ್ ಕಾಂಬಿನೇಷನ್ನು, ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬಾ ರುಚಿಕರವಾಗಿರುತ್ತೆ, ಮಕ್ಳಿಗಂತೂ ಫೇವ್ರೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಮನೆಯಲ್ಲಿ ಯಾವಾಗಲಾದರೂ ಒಬ್ಬಟ್ಟು ಹೋಳಿಗೆ ಮಾಡಿದಾಗ ಹಬ್ಬಗಳಲ್ಲಿ ವಿಶೇಷ ದಿನಗಳಲ್ಲಿ ಈ ರೀತಿ ಮ್ಯಾಂಗೋ ಕಸ್ಟರ್ಡ್ನ ಅಂದರೆ ಮಾವಿನ ಹಣ್ಣಿನ ಸೀಸನಲ್ಲಿ ಮರೀದಿರ ಈ ಮ್ಯಾಂಗೋ ಕಸ್ಟರ್ಡ್ನ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ನನಗೆ ತಿಳಿಸಿ. ನಾನು ಈ ರೆಸಿಪಿನ ಒಂದು ಮದುವೆ ಮನೆ ಫಂಕ್ಷನಲ್ಲಿ ಟೇಸ್ಟ್ ಮಾಡಿದ್ದೆ, ತುಂಬಾ ರುಚಿಕರವಾಗಿತ್ತು, ತುಂಬಾ ಇಷ್ಟ ಆಯಿತು ಕೂಡ. ಅದಕ್ಕೆ ನಾನು ಕೂಡ ಟ್ರೈ ಮಾಡಿದೆ, ಒಳ್ಳೆ ರುಚಿ ಬಂದಿದೆ, ಒಳ್ಳೆ ಟೇಸ್ಟಿಯಾಗಿರುವಂಥ ಒಂದು ರೆಸಿಪಿ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮಾಡಿ. ಟೇಸ್ಟ್ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ನನ್ನ ಚಾನಲ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ಈಗ ಇದನ್ನು ನೀಟಾಗಿ ಸರ್ವ್ ಮಾಡಿದ್ರಾಯಿತು. ಮಾವಿನ ಹಣ್ಣಿನ ಕಸ್ಟರ್ಡ್ ಜೊತೆಗೆ ಒಂದೊಳ್ಳೆ ರುಚಿಕರವಾಗಿರುವಂಥ ಬೇಳೆ ಒಬ್ಬಟ್ಟು, ತೊಗರಿ ಬೇಳೆ ಒಬ್ಬಟ್ಟಾದರೂ ಆಗುತ್ತೆ, ಕಡಲೆಬೇಳೆ ಒಬ್ಬಟ್ಟಾದರೂ ಆಗುತ್ತೆ. ನಾವು ಈ ಮ್ಯಾಂಗೋ ಕಸ್ಟರ್ಡ್ನ ಅಥವಾ ಮ್ಯಾಂಗೋ ಶೀಕರಣೆ ಅಂತಲೂ ಕೂಡ ಇದನ್ನು ಕರೀತಾರೆ. ಇದನ್ನು ಬಿಳಿ ಹೋಳಿಗೆ ಜೊತೆ ಕೂಡ ಸರ್ವ್ ಮಾಡ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ಸಾಫ್ಟ್ ಆಗಿರುವಂಥ, ಮೃದುವಾಗಿರುವಂಥ, ರುಚಿಕರವಾಗಿರುವಂಥ ಬೇಳೆ ಒಬ್ಬಟ್ಟು ಜೊತೆಗೆ ರುಚಿಕರವಾಗಿರುವಂಥ ಮ್ಯಾಂಗೋ ಕಸ್ಟರ್ಡ್ ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ಸ್ ಮಾಡಿ. Thank you for watching.